JDS ಪಾಲಾಗಿಬಿಡುತ್ತಾ ಮಂಡ್ಯ, ಕೋಲಾರ, ಹಾಸನ, ಚಿಕ್ಕಬಳ್ಳಾಪುರ? ಮೈತ್ರಿ ಕಡೆಯಿಂದ JDSಗೆ 4 ಕ್ಷೇತ್ರಗಳನ್ನು ಏನಾದರೂ BJP ಬಿಟ್ಕೊಡುತ್ತಾ ಅಂತ. 4 ಕ್ಷೇತ್ರಗಳು, 2 ಅಂತ ಇದ್ರು, 1 ಅಂತ ಇದ್ರು, 3 ಅಂತ ಇದ್ರು, ಈಗ ಇದು 4ನೇ ಕ್ಷೇತ್ರಕ್ಕೂ ಬರ್ತಾ ಇದೆಯಾ? ಮಂಡ್ಯ, ಕೋಲಾರ, ಹಾಸನ, ಚಿಕ್ಕಬಳ್ಳಾಪುರ. ಕೋಲಾರದಲ್ಲಿ ಹಾಲಿ MP Muniswamy ಅವ್ರೇನು ಮಾಡಬೇಕು ಗೊತ್ತಿಲ್ಲ. ನೆಕ್ಸ್ಟು JDS ಇಂದನೇ ಕ್ಯಾಂಡಿಡೇಟಲ್ಲಿ ನಿಲ್ಲಬೇಕಾಗತ್ತೆ. ಒಂದು ವೇಳೆ ಕೋಲಾರ ಇವ್ರಿಗಾದರೆ ಹಾಸನ ಪ್ರಜ್ವಲ್ ರೇವಣ್ಣ ಇದ್ದಾರೆ, ಮಂಡ್ಯ sumalatha ಇದ್ದಾರೆ. ಮಂಡ್ಯದಿಂದ ಅಕಸ್ಮಾತು ಏನಾದರೂ JDSಗೆ ಟಿಕೆಟ್ ಕೊಟ್ಟರೆ sumalatha ಅವರು ಅಲ್ಲೇ ಸ್ಪರ್ಧೆ ಮಾಡ್ತಾರಾ, ಬೇರೆ ಕಡೆ ವಲಸೆ ಹೋಗ್ತಾರಾ ಗೊತ್ತಿಲ್ಲ. ಇದರ ಸಾಲಿಗೆ ಚಿಕ್ಕಬಳ್ಳಾಪುರ ಕೂಡ ಸೇರ್ತಾ ಇದೆ. ಚಿಕ್ಕಬಳ್ಳಾಪುರವನ್ನು JDSಗೆ BJP ಬಿಟ್ಕೊಡುತ್ತಾ? ಚಿಕ್ಕಬಳ್ಳಾಪುರ ಕ್ಷೇತ್ರದ ಸುಳಿವನ್ನು ಶಾಸಕ GT ದೇವೇಗೌಡರು ಕೊಡ್ತಾ ಇದ್ದಾರೆ. ಕುಮಾರಸ್ವಾಮಿ ದೆಹಲಿಗೆ ಹೋಗಿ ಬಂದಿದ್ದಾರೆ, ನಾವು ಕೂಡ ಮಾತಾಡ್ತೀವಿ. ಚಿಕ್ಕಬಳ್ಳಾಪುರ ನಾವು ಕೇಳಿಲ್ಲ, ಅವರೇ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಪೇಪರೆಲ್ಲ ನೋಡಿದ್ದೀನಿ ಅಂತ GT ದೇವೇಗೌಡರು ಲಾಸ್ಟ್ಗೆ ಪೇಪರ್ನಲ್ಲಿ ಹಾಕಿದ್ದಾರೆ.
ನಮ್ಮ ನಾಯಕರು ಬರ್ತಾ ಇದ್ದಾರೆ, ಅವರು ಡೆಲ್ಲಿಗೆ ಹೋಗಿ ಬಂದಿದ್ದಾರೆ, ಅವ್ರ ಹತ್ರ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ. ಚಿಕ್ಕಬಳ್ಳಾಪುರ ನಾವು ಕೇಳಿಲ್ಲ, ಅದನ್ನು ತಗೊಳ್ಳಿ ಅಂತ ಹೇಳ್ತಾವೆ ಅಂತ ನಿಮ್ಮ ಪತ್ರಿಕೆಗಳಲ್ಲಿ ನೋಡಿದ್ದೇವೆ ನಾವು. ನಮ್ಮ ನಾಯಕರು ಬಂದ ಮೇಲೆ ಎಲ್ಲ ವಿಷಯಗಳು ಕೂಡ ಗೊತ್ತಾಗ್ತದೆ. 100% ಕ್ಲಾರಿಟಿ ಇದೆ, ಅದ್ರ ಬಗ್ಗೆ ಯಾವುದೇ ಗೊಂದಲ ಇಲ್ಲ. ನಮಗೆ 3 ಕ್ಷೇತ್ರ ಅಥವಾ 4 ಕ್ಷೇತ್ರ ಅಷ್ಟೇ ಕೇಳಿರ್ತಕ್ಕಂಥದ್ದು. ನಾವು 8 ಕೋಡಿ 10 ಕೋಡಿ ಅಂತಕ್ಕಂಥ ಮನವಿಯನ್ನೇ ಮಾಡಿಲ್ಲ. ಅದನ್ನು ಕೂಡ ನಮ್ಮ ಪಕ್ಷ ಗೆಲ್ತಕ್ಕಂಥ ಕ್ಷೇತ್ರಗಳಲ್ಲಿ ಮಾತ್ರ ಕೇಳ್ತಾ ಇದ್ದೇವೆ. ಎಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಶಕ್ತಿ ಇದೆ ಆ ಕಡೆ, ಭಾರತೀಯ ಜನತಾ ಪಕ್ಷ ಶಕ್ತಿ ಹೆಚ್ಚಿರೋ ಕಡೆ ನಮ್ಮ ಶಕ್ತಿ ಕಡಿಮೆ ಇದ್ದರೂ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕನಿಷ್ಠ 2 ಲಕ್ಷ 3 ಲಕ್ಷ ಮತದಾರರು ಕಡಿಮೆ ಮತ ಅಂದರೂ ಕೂಡ 2 ಲಕ್ಷ 2.5 ಲಕ್ಷ 3 ಲಕ್ಷ ಒಂದು ಪಾರ್ಲಿಮೆಂಟಲ್ಲಿ ಒಂದರಲ್ಲಿ 6-7 ಲಕ್ಷಗಳು ಇರ್ತಕ್ಕಂಥ ಕ್ಷೇತ್ರಗಳು ಕೂಡ ಇದ್ದಾವೆ. ಆ ಮತಗಳನ್ನು ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನ ಹಾಕ್ಸ್ತಕ್ಕಂಥದ್ದು, ನಮಗೆ ಕೊಡ್ತಕ್ಕಂಥ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ಮತಗಳು ಇದ್ದಾವೆ. ಅವರು ಕೂಡ ನಮ್ಮ ಅಭ್ಯರ್ಥಿಗಳನ್ನ ಬೆಂಬಲಿಸುವ ಮೂಲಕ ಈ ರಾಜ್ಯದಲ್ಲಿ 28ಕ್ಕೆ 28 ಕ್ಷೇತ್ರಗಳನ್ನು.
ಡೀಟೇಲ್ಸ್ ಕೊಡೋಕ್ಕೆ ಎಲ್ ಎನ್ ಸ್ವಾಮಿ ಇದ್ದಾರೆ. ಎಲ್ ಎನ್ ಸ್ವಾಮಿ, ಒಂದು ಕಡೆ ಟಿಕೆಟ್ಗಳ ವಿಚಾರ ಅಂತ ಬಂದಾಗ JDSಗೆ 2 ಕೊಡಬಹುದು ಅಂತ ಮಾತಾಡ್ತಾ ಇದ್ರು, ಅದಾದಮೇಲೆ 3 ಅಂತ ಮಾತಾಯಿತು. ಈಗ ನೋಡಿದ್ರೆ GT ದೇವೇಗೌಡರು 4 ಅಂತ ಮಾತಾಡ್ತಾ ಇದ್ದಾರೆ. ಎಲ್ಲಿಗೆ ಬಂದು ನಿಲ್ತಾ ಇದೆ ಇದು ಅಂತ?
ಖಂಡಿತ ರಮಾಕಾಂತ್, ಈಗಾಗಲೇ jds ನಾಯಕರು bjp high command ನಾಯಕರ ಜೊತೆ ಅಂತಿಮ ಮಾತುಕತೆ ಆದರೂ ಕೂಡ ಇನ್ನೂ ಯಾವ ಕ್ಷೇತ್ರಗಳು ಅನ್ನೋದು, ಅಂದರೆ ಮಂಡ್ಯ, ಹಾಸನ ಹೊರತುಪಡಿಸಿ ಉಳಿದ ಕ್ಷೇತ್ರಗಳು ಯಾವುದು ಅನ್ನೋದು ಕೂಡ ಇನ್ನೂ ಕನ್ಫರ್ಮ್ ಆಗ್ತಾ ಇಲ್ಲ. ಒಂದು ಕಡೆ ಕೋಲಾರ, ಚಿಕ್ಕಬಳ್ಳಾಪುರಕ್ಕೂ jds ಅಭ್ಯರ್ಥಿಗಳು ನಿಲ್ತಾರೆ ಎಂಬ ವಿಚಾರ jds ವಲಯದಲ್ಲೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇನ್ನು ಮಂಡ್ಯ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಮಂಡ್ಯದಿಂದ ಅಭ್ಯರ್ಥಿ ಯಾರು ಫೈನಲ್ ಅನ್ನೋದು ಕೂಡ ಇನ್ನು JDSನಲ್ಲಿ ಸ್ಪಷ್ಟವಾಗಿ ನಿರ್ಧಾರ ಆಗ್ತಾ ಇಲ್ಲ. ಇಷ್ಟು ದಿನ ಮಾಜಿ ಸಚಿವ ಪುಟ್ಟರಾಜ್ ಅವರ ಹೆಸರು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಬಹುತೇಕವಾಗಿ ಕಣಕ್ಕಿಳಿಯೋದು ಅನ್ನೋ ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇದ್ವು. ಒಂದ್ ರೀತಿ ಪರೋಕ್ಷವಾಗಿ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದ್ವು. ಆದ ನಂತರ ಮಂಡ್ಯದಲ್ಲಿ ನಡೆದಂತಹ ಒಂದು ಪೂರ್ವಭಾವಿ ಸಭೆಯಲ್ಲಿ ಕಾರ್ಯಕರ್ತರು ಹಾಗೂ ಅಲ್ಲಿನ ಸ್ಥಳೀಯ ನಾಯಕರು ಮಂಡ್ಯದಿಂದ ಮತ್ತೆ ಕುಮಾರಸ್ವಾಮಿ ಅಥವಾ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಬೇಕು ಅಂತ ಒತ್ತಡ ಹಾಕಿದ್ರು. ಆ ಪೂರ್ವಭಾವಿ ಸಭೆಯಿಂದ ಅಲ್ಲಿ ಅಭ್ಯರ್ಥಿಯನ್ನ ಯಾರು ಕಣಕ್ಕಿಳಿಸಬೇಕು ಅನ್ನೋದು ಸಾಕಷ್ಟು ಇನ್ನೂ ಆ ನಾಯಕರು ಅಂತಿಮ ತೀರ್ಮಾನಕ್ಕೆ ಬಂದಿರುವಂಥದ್ದು. ಅಂದ್ರೆ ಇವತ್ತಿನ ಕೋರ್ ಕಮಿಟಿಯಲ್ಲಿ ಏನು ನಾಯಕರ ಹಾಗೂ ಶಾಸಕರ ಅಭಿಪ್ರಾಯವನ್ನ ಪಡೆದು ಮಂಡ್ಯ ಸೇರಿದಂತೆ ಕೋಲಾರದಲ್ಲಿ ಯಾರ ಅಭ್ಯರ್ಥಿ ಹಾಕಬೇಕು ಹಾಗೂ ಮಂಡ್ಯದಲ್ಲಿ ಯಾರನ್ನ ಫೈನಲ್ ಮಾಡಬೇಕು ಅನ್ನೋದು ಇವತ್ತು ಬಹುತೇಕ ಎಲ್ಲವೂ ಕೂಡ ಒಂದು ಫುಲ್ ಸ್ಟಾಪ್ ಬೀಳುವ ಸಾಧ್ಯತೆಗಳು ಇದೆ.
ಓಕೆ.
ಅಂದ್ರೆ ಇವತ್ತಿನ ಕೋರ್ ಕಮಿಟಿಯಲ್ಲಿ ಆ ಮಂಡ್ಯದಿಂದ ಯಾರನ್ನ ಕಣಕ್ಕಿಳಿಸಬೇಕು ಅನ್ನೋದು ಒಂದು ಸ್ಪಷ್ಟನೆ ಸಿಗುವ.